ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನು ಹೇಳ್ಕೊಡ್ಲಪ್ಪ? ಆಲ್ರೆಡಿ 40 ಸೈಜ್ ಇದ್ರ ಬ್ಲೌಸ್ದು ಪೇಪರ್ ಕಟಿಂಗ್ ಆಯಿತು, ಡಾಟ್ ಮಾರ್ಕ್ ಆಯಿತು. Next balance sleeve. Sleeve ಅಂತೂ 40 ಸೈಜ್ ಅಂತಾನೆ ಅಲ್ಲ, ಇದು ಕಾಮನ್ ಆಗಿ ಎಲ್ರಿಗೂ ಸೇಮೇ ಬರುತ್ತೆ. ಸುತ್ತಳತೆಯಲ್ಲಿ ಚೇಂಜಸ್ ಆಗುತ್ತೆ. ಇಲ್ಲೂ ಕೂಡ ಸೈಜ್ ವೈಸಲ್ಲಿ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಸುತ್ತಳತೆ ಎಲ್ಲಿ ತಗೋಬೇಕು, ಎಷ್ಟು ಮೈನಸ್ ಮಾಡಬೇಕು, ಪ್ರತಿಯೊಂದು ಹೇಳ್ಕೊಡ್ತೀನಿ. ಡೀಟೇಲಾಗಿ ನೋಡ್ಕೊಳ್ಳಿ. ತುಂಬ ಜನ ತೋಳ್ ಕಟಿಂಗ್ನ ಪ್ರಾಬ್ಲಮ್ ಮಾಡ್ತಿದ್ದೀರಾ. ಸ್ಲೀವ್ ಕಟಿಂಗೇ ಸರಿ ಬರಲಿಲ್ಲ ಅಂತಂದರೆ ನೀವು ಬ್ಲೌಸ್ ಹೊಲ್ದು ಏನೋ ಪ್ರಯೋಜನ? ಶೇಪ್ ಸರಿಯಾಗಿ ಕೂತ್ಕೊಂಡೆ ಕ್ರಾಸಿಗೆ ಕೂತ್ಕೊಳ್ಳೋದು, ಸ್ಲೀವ್ ಸರಿಯಾಗಿ ಕೂತ್ಕೊಳ್ಳಿಲ್ಲ ಅಂದರೆ ಅಪ್ ಅಂಡ್ ಡೌನ್ ಬರುತ್ತೆ ಗೊತ್ತಾ? ಸೈಡ್ ಫಿಟ್ಟಿಂಗಲ್ಲಿ ಸೆಂಟ್ರಲ್ ಕೂತ್ಕೊಳ್ಳಲ್ಲ, ಕೆಳ ಇಷ್ಟು ದೂರ ದೂರ ಇರುತ್ತೆ. ಆ ಕಡೆದು ಬ್ಯಾಕು ಫ್ರಂಟು ದೂರ ದೂರ ಇರ್ತವೆ. ಹಂಗೆ ಬರಬಾರ್ದು, ಒಂದೇ ಸಮ ಬರಬೇಕು. ಅಟ್ಯಾಚಿಂಗ್ ಬಂದಾಗ ಸ್ಲೀವು ಇಲ್ಲಿಂದ ತೊಗೊಂಡ್ರೆ ಕರೆಕ್ಟಾಗಿ ಕೂತಿರ್ಬೇಕು ಕಂಕ್ಲ ಕೆಳಗಡೆ. ಹಂಗಾಗಿ ಬ್ಲೌಸ್ ಸ್ಲೀವಲ್ಲಿ ಪ್ರಾಬ್ಲಮ್ ಆದಾಗ ಈ ಥರ ಪ್ರಾಬ್ಲಮ್ಗಳಾಗುತ್ತೆ, ಅಪ್ ಆ್ಯಂಡ್ ಡೌನ್ಗಳು ಜಾಸ್ತಿ ಬರುತ್ತೆ. ಅಟ್ಯಾಚಿಂಗ್ ಆಗಲಿ ಕಟಿಂಗ್ ಆಗಲಿ ನೀಟಾಗಿ ನೋಡ್ಕೊಳ್ಳಿ. ಆಮೇಲೆ ಸೈಡ್ ಫಿಟ್ಟಿಂಗಲ್ಲಿ ಡಾಟಲ್ಲಿ ಹಿಡಿಬೇಕಾದ್ರೂ ಕೂಡ ಅಪ್ ಆ್ಯಂಡ್ ಡೌನ್ ಬರುತ್ತೆ. ಅಪ್ ಆ್ಯಂಡ್ ಡೌನ್ ಯಾಕೆ ಬರುತ್ತೆ ಅಂತ ಸಪ್ರೇಟಾಗಿ ವೀಡಿಯೋ ಕೂಡ ಮಾಡಿದ್ದೀನಿ. ಇದೆಲ್ಲ ಮುಗಿದಾಗ ನಿಮ್ದು ಏನೇ ಪ್ರಾಬ್ಲಮ್ ಇದ್ರೂ ಎಲ್ಲದರಲ್ಲೂ ಕಮೆಂಟ್ಸ್ ಹಾಕಿರಿ. ಅಷ್ಟು ಕಮೆಂಟ್ಸ್ಗಳು, ಈ ಮೂರು ವೀಡಿಯೋದ್ದು ಕಮೆಂಟ್ಸು, ಪೇಪರ್ ಇದ್ರದ್ದು 40 ಸೈಜ್ ಕಟಿಂಗ್ದು, ಆಮೇಲೆ ಡಾಟ್ ಮಾರ್ಕ್ದು ವೀಡಿಯೋಸು ಮತ್ತು ಇದ್ರದ್ದು ಸ್ಲೀವ್ ಕಟಿಂಗ್ದು, ಅಷ್ಟು ವೀಡಿಯೋನು ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಅಂತೇಳಿ ಇದು ಮುಗಿದ ತಕ್ಷಣ ಎಲ್ಲ ವೀಡಿಯೋ ಹಾಕಾದ್ಮೇಲೆ ಒಂದಿನ ನೋಡಿಕೊಂಡು ಮಾರನೇ ದಿನ ವೀಡಿಯೋ ಮಾಡಿ ನಿಮಗೆ ಕಳಿಸ್ಕೊಡ್ತೀನಿ, ಓಕೆನಾ? ನೆಕ್ಸ್ಟ್ ಇವತ್ತು sleeve cutting size wise change ಆಗುತ್ತೆ. ಗಮನ ಇಟ್ಟು ನೋಡ್ಕೊಳ್ಳಿ. ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲದೆ ಕುತ್ಕೊಂಡು ಸ್ಲೀವ್ ಕಟಿಂಗ್ ನೋಡ್ತು ಅಂದರೆ ಕರೆಕ್ಟಾಗಿ ಬಂದೋಗುತ್ತೆ, ಓಕೆನಾ? ಇವಾಗ ಹೇಳ್ಕೊಡ್ತೀನಿ ಬನ್ನಿ. ಮತ್ತು ಅದಕ್ಕೂ ಮುಂಚೆ ನೀವು ಯಾರಾದ್ರೂ ಕ್ಲಾಸಿಗೆ ಸೇರ್ಕೋಬೇಕು ಅಂತ ಮ್ಯಾಮ್ ಅಂತಂದರೆ ಕ್ಲಾಸಿಗೆ ಸೇರ್ಕೋಬೋದು. ಇದರಲ್ಲಿ ಹೇಳ್ಕೊಡೋದು ನನಗೆ ಅರ್ಥ ಆಗ್ತಿಲ್ಲ, ಇನ್ನೂ ಡೀಟೇಲಾಗಿ ಕೊಡಿ ಅಂದರೆ ಲೈವ್ ಕ್ಲಾಸಲ್ಲಿ, ಲೈವ್ ಕ್ಲಾಸ್ ಇರುತ್ತೆ ಆನ್ಲೈನಲ್ಲಿ, ಇಲ್ಲಿಗೂ ಕೂಡ ಬರ್ಬೋದು. ಚಿಕ್ಕಬಿದರಕಲ್ಲು ನಾನು ಇಲ್ಲಿ ಅಡ್ರೆಸ್ ಹಾಕಿದ್ದೀನಿ, ತುಂಬ ಸಲ ಹೇಳಿದ್ದೀನಿ ಕೂಡ. ಕೆಲವರು ಮ್ಯಾಮ್ ಅಡ್ರೆಸ್ ಎಲ್ಲಿ ಅಂತ ಕೆಲವರು ಕೇಳ್ತಾ ಇದ್ರಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಮತ್ತು ನಂದು ಆನ್ಲೈನ್ ಕ್ಲಾಸ್ ಕೂಡ ಇರುತ್ತೆ, ಆನ್ಲೈನಲ್ಲೂ ಕೂಡ ನೀವು ಜಾಯಿನ್ ಆಗಿ ಆರಾಮಾಗಿ ಕಲ್ತ್ಕೋಬೋದು. ಇದರಲ್ಲಿ ಬಿಡಿ ಸಪ್ರೇಟ್ ಇದ್ದರೆ ಅದ್ರಲ್ಲಿ ಒಂದೇ ಸಲ ನೀಟಾಗಿ one by one video, separate videos, ನಿಮ್ಮದೇ ಅಳತೆದು ವೀಡಿಯೋಸ್ ಇರುತ್ತೆ, ನೋಡಿಕೊಂಡು ಮಾಡ್ಬೋದು. ವಿತ್ ನೋಟ್ಸ್ ಕೂಡ ಸಿಗುತ್ತೆ ಆನ್ಲೈನ್ ಕ್ಲಾಸಲ್ಲಿ, ಮತ್ತು ಸರ್ಟಿಫಿಕೇಟ್ ಕೂಡ ಇರುತ್ತೆ, ಓಕೆನಾ? ಸೇರ್ಕೊಂಡು ಕಲ್ತ್ಕೊಳ್ಳೋರು ಕಲ್ತ್ಕೊಳ್ಳಿ. ಇಲ್ಲ ಮ್ಯಾಮ್ ನಮಗೆ ದೂರ ಇದ್ದೀವಿ, ನಮ್ಗೆ ಲೈವ್ ಸಿಗ್ತಾ ಇಲ್ಲ, ಪರವಾಗಿಲ್ಲ ನೀವು ನಿಧಾನಕ್ಕೆ ಹಾಕಿ, ನಿಧಾನಕ್ಕೆ ನಾವು ಮನೇಲಿ ಕಲ್ತ್ಕೊತೀವಿ ಅಂದರೆ ವಿಡಿಯೋ ನೋಡಿ ಕಲ್ತ್ಕೊಳ್ಳಿ, ಓಕೆನಾ? ಯಾವಾಗಲಾದ್ರು ನೋಡಿಕೊಂಡು ನಿಮ್ಮ ವಿಡಿಯೋಕ್ಕೆ ನಮಗೆ ಪ್ರಶ್ನೆ ಹಾಕಿದ್ರೆ ನಾನು ರಿಪೀಟ್ ಮಾಡ್ತೀನಿ, ಓಕೆ? ಸರಿ, ಇವಾಗ ನಾನು ಸ್ಲೀವ್ ಕಟಿಂಗ್ ಹೇಳ್ಕೊಡ್ತೀನಿ ಬನ್ನಿ. ನ್ಯೂಸ್ ಪೇಪರಲ್ಲಿ 4 ಫೋಲ್ಡ್ ಮಾಡ್ಕೋಬೇಕು. ಇದರಲ್ಲಿ ಸ್ಲೀವಲ್ಲಿ 4 ಫೋಲ್ಡ್ ಮಾಡ್ಕೊಳ್ಳಿ. ನಾನು ಇದು ಈ ಕಟಿಂಗ್ ಇದರಲ್ಲಿ ಶೀಟಲ್ಲಿ ತೋರಿಸ್ಕೊಡ್ತೀನಿ. ಕಾರಣ ಏನಕ್ಕಪ್ಪ ಅಂತಂದರೆ ಕಾಣಿಸಲ್ಲ ಅನ್ನೋ ಕಾರಣಕ್ಕೆ. ಬಾಡಿಲಾದರೆ ನೀವು ಪೇಪರ್ ಹೇಗೆ ಮಡಿಸ್ಬೇಕು ಅನ್ನೋದು ಗೊತ್ತಾಗಲಿ ಅಂತ ಇದ್ರಲ್ಲಿ ಮಡಿಸೋದು ಹೇಗೆ ಅಂತ ತೋರಿಸ್ತೀನಿ. ಇದು ಮಡಿಸಾದ್ಮೇಲೆ ಮಾರ್ಕ್ ಮೇಯ್ನು, ಅದಕ್ಕೆ ಇದ್ರಲ್ಲಿ ತೋರಿಸ್ತೀನಿ, ಓಕೆನಾ? ಬನ್ನಿ ತೋರಿಸ್ತೀನಿ.
ಇವಾಗ ನ್ಯೂಸ್ ಪೇಪರ್ಲಿ ಹೇಗೆ ಮಡಿಸ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಬೇಕು ಅನ್ನೋ ತೋರಿಸ್ತೀನಿ ನೋಡಿ. ಈ ರೀತಿ ದೊಡ್ಡ ಪೇಪರ್ ತೊಗೊಳ್ಳಿ, ಒಂದು ಸಲ ಮಡಿಸ್ಕೊಳ್ಳಿ, ಅದಾದಮೇಲೆ ಇನ್ನೊಂದು ಸಲ ಮಡಿಸಿ. ಈ ಕ್ಲೋಸ್ ಇರೋ ಕಡೆಯಿಂದ ಲೆಂತ್ನ ತೊಗೋಬೇಕು, ಉದ್ದನ ಈ ಕ್ಲೋಸ್ ಇರೋ ಕಡೆ ತೊಗೋಬೇಕು. ಇದರಲ್ಲಿ ಕಾಣಿಸಲ್ಲ, ಇದು ಮಾರ್ಕ್ ಕಾಣಿಸಲ್ಲ ಅನ್ನೋ ಕಾರಣಕ್ಕೆ ನಾನು ಈ ಶೀಟಲ್ಲಿ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲೂ ಕ್ಲೋಸ್ ಇದೆ. ಈ ಪೇಪರ್ನ 4 ಫೋಲ್ಡ್ ಮಾಡ್ಕೋಬೇಕು, ಬಟ್ ನಾನು ಒಂದೇ ಫೋಲ್ಡ್ ಮಾಡಿದ್ದೀನಿ, ಕಾರಣ ಸುಮ್ಮನೆ ಪೇಪರ್ ಇದಾಗತ್ತೆ ಅಂದ್ಬಿಟ್ಟು. ನೀವು 4 ಫೋಲ್ಡ್ ಮಾಡ್ಕೊಳ್ಳಿ ನ್ಯೂಸ್ ಪೇಪರು. ಈ ಕ್ಲೋಸ್ ಇರೋ ಕಡೆದು ಕಾಣಿಸ್ತಾ ಇದೆ, ಇದು ಕ್ಲೋಸು, ಇದು ಓಪನ್. ಸ್ಲೀವು ಇಂಪಾರ್ಟೆಂಟು, ತಪ್ಪು ಮಾಡಬೇಡಿ, ಗಮನ ಇಟ್ಟು ನೋಡ್ಕೊಳ್ಳಿ, ಓಕೆನಾ? ಹೀಗೆ ಇದನ್ನ ಸ್ಕೇಲ್ ಇಟ್ಟಿರೋ ಉದ್ದೇಶ ಹಿಂಗೆ ಉಳ್ಕೊಳ್ಳುತ್ತೆ ಅಂತ, ಮತ್ತೆ ಇದು ಯಾಕೆ ಹಿಂಗೆ ಇಟ್ಟವ್ರೆ ಅಂತ ಕೇಳಬೇಡಿ. ಓಕೆ, ಈಗ ತೋಳಿನ ಉದ್ದ ಕಾಮನ್ನಾಗಿ ಎಲ್ಬೋ ಸ್ಲೀವ್ ಇವಾಗ ಎಲ್ಲರೂ ಹಾಕ್ಕೊತಾ ಇರೋದು, ಹಾಗಾಗಿ ಅದನ್ನೇ ನಾನು ತೋರಿಸ್ತೀನಿ. ಓಕೆ, ತೋಳಿನ ಉದ್ದ ಇಲ್ಲಿ ಕೆಳಭಾಗದಿಂದ ಮೇಲ್ಗಡೆಗೆ ರೆಡಿ ತೋಳಿನ ಉದ್ದ 10 ಇಂಚಿನ ತೋರಿಸ್ತೀನಿ, ಓಕೆನಾ? ರೆಡಿ 10 ಇಂಚು ಪ್ಲಸ್ 1, ತೋಳಿನ ಉದ್ದ 10 ಪ್ಲಸ್ 1 ಇಂಚು ಸ್ಲೀವ್, ಇದು ಐದಲ್ಲ, ಓಕೆನಾ? 11 ಇಂಚು ತೋಳಿನ ಉದ್ದ. ನಿಮ್ಮ ಕನ್ನಡದಲ್ಲೇ ಬರೆಯೋಣ. ಉದ್ದ, ತೋಳಿನ ಉದ್ದ 10 ಇಂಚು ಪ್ಲಸ್ 1 11 ಇಂಚು, ಇದು ತೋಳಿನ ಉದ್ದ. ನೆಕ್ಸ್ಟು ತೋಳಿನ ಸುತ್ತಳತೆ, ಇದು ಎಲ್ಲ ಸೈಜ್ವರೆಗೂ ಆಗತ್ತೆ. ತೋಳಿನ ಸುತ್ತಳತೆ ನಿಮ್ಮ ನಿಮ್ಮ ಅಳತೆ ತಗೊಳ್ಳಿ. ನಿಮ್ಮ ತೋಳಿನ ಸುತ್ತಳತೆ ರೆಡಿ 10 ಇದ್ರೆ 5 ಬರುತ್ತೆ, ಆಮೇಲೆ ಸುತ್ತಳತೆ ಬಂದು 11 ಇದ್ರೆ 5.5 ಬರುತ್ತೆ, 12 ಇದ್ರೆ 6 ಬರುತ್ತೆ. ನಿಮ್ಮ ನಿಮ್ಮ ತೋಳಿನ ಸುತ್ತಳತೆ ತಗೊಳ್ಳಿ. ನಾನು ರೆಡಿ 11 ಇದೆ ಅಂತ ಅಂದ್ಕೊಂಡು 5.5 ಇಡ್ತಿದ್ದೀನಿ ಇಲ್ಲಿ, ಓಕೆನಾ? 5.5ನ ಇಡ್ತಾ ಇದ್ದೀನಿ, ತೋಳಿನ ಸುತ್ತಳತೆ 5.5. ಆಮೇಲೆ ನೀವು ಬಾಡಿಗೆ ಕಚ್ಚಾ ಎಷ್ಟು ತೊಗೊಂಡಿರ್ತೀರ, 2 ಇಂಚ್ ತೊಗೊಂಡಿದ್ರೆ 2, 2.5 ತೊಗೊಂಡಿದ್ರೆ 2. ಆಲ್ಮೋಸ್ಟ್ ನೀವೆಲ್ರಿಗೂ ನಾನು ಹೇಳ್ಕೊಡೋದು 2 ಇಂಚ್ ತೊಗೊಳ್ಳಿ, ಜಾಸ್ತಿ ಏನು ತೊಗೊಳಕ್ಕೆ ಹೋಗಬೇಡಿ, ಹಂಗಂತ ಕಮ್ಮಿನೂ ತೊಗೋಬೇಡಿ. ರೆಡಿ 2 ಇಂಚ್ ತೊಗೊಳ್ಳಿ ಅಂತ ಹೇಳ್ಕೊಟ್ಟಿದ್ದೀನಿ, ನೀವು 2 ಇಂಚ್ ತೊಗೊಂಡಿರ್ತೀರ. ಇದು ರೆಡಿ ಬಂದು 5.5 ಪ್ಲಸ್ 2, ಟೋಟಲ್ ನಿಮಗೆ ತೋಳಿನ ಉದ್ದ ಬಂದು ಎಷ್ಟು ಸಿಕ್ತು? 7.5 ಸಿಕ್ತು, ಓಕೆನಾ? ಈಗ ಗಮನ ನೋಡ್ಕೊಳ್ಳಿ, ಇದನ್ನು ಹಿಂಗಿಟ್ಟು ತಿನ್ಕೊಂಡ್ರೋ, ಬಟ್ ಇದು ಯಾರಾಡತ್ತೆ ಅನ್ನೋಕ್ಕೋಸ್ಕರ ಅರ್ಥ ಆಗುತ್ತಲ್ಲ ನಿಮಗೆ. ಇದು ತೆಗೆದ್ಬಿಟ್ರೆ ಹಿಂಗೆ ಹೊರ್ಟೋಗುತ್ತೆ. ಒಂದು ನಿಮಿಷ ಹಿಂಗಿಟ್ಟು ನೋಡ್ತೀನಿ ರೀ. ಹಿಂಗಿಡ್ತೀನಿ ಈ ಕಡೆಯಿಂದ ಬೇಕು ಅನ್ನೋಕ್ಕೋಸ್ಕರ. ಓಕೆ, ನಮ್ಮ ತೋಳಿನ ಉದ್ದ ಎಷ್ಟಿರುತ್ತೋ ಅಂದರೆ ನಮ್ಮ ತೋಳಿನ ಉದ್ದ ರೆಡಿನೂ ಸೇರಿಸಿ 11 ಇಂಚ್ ಇದೆ, ಕಾಣಿಸ್ತಾ ಇದೆಯಲ್ಲ? ನಮ್ಮ ತೋಳಿನ ಉದ್ದ 11 ಇಂಚ್ ಇದೆ. ಅದರಲ್ಲಿ ನಾವು 2.5 ಅಥವಾ 3 ಇಂಚನ್ನ ಕಮ್ಮಿ ಮಾಡ್ಕೋಬೇಕು. 2.5 ಅಥವಾ 3. ಇಲ್ಲಿ ನಾವು ಇಲ್ಲೇನು ಮಾಡೋಣ, ಕೆಳಗಡೆ ಇಲ್ಲಿ 2.5ನೇ ಕಮ್ಮಿ ಮಾಡ್ಕೊಳ್ಳೋಣ.
11ರಲ್ಲಿ 2.5 ಕಮ್ಮಿ ಮಾಡಿದ್ರೆ ಎಷ್ಟಾಗುತ್ತೆ? 11ರಲ್ಲಿ 2.5 ಕಮ್ಮಿ ಮಾಡಿದ್ರೆ 8.5 ಬರುತ್ತೆ. 3 ಇಂಚ್ ಕಮ್ಮಿ ಮಾಡಿದ್ರೆ 8 ಬರುತ್ತೆ. ನೀವು 2.5 ಏನಾದರೂ ಕಮ್ಮಿ ಮಾಡ್ಬೋದು, 3 ಆದ್ರೂ ಕಮ್ಮಿ ಮಾಡ್ಬೋದು. ಇಲ್ಲಿಂದ ಫಸ್ಟ್ನೇದ್ರಿಂದ ಅಲ್ಲ, ಈ ಲಾಸ್ಟಲ್ಲಿ ನಾವು ಸುತ್ತಳತೆ ತೊಗೊಂಡಿರ್ತೀವಲ್ಲ, ಅಲ್ಲಿಂದ ಇಲ್ಲಿಗೆ ಮಾರ್ಕ್ನ ಒಂದು ಚುಕ್ಕಿ ಇಟ್ಕೊಳ್ಳಿ. ಮೂರೇ ಚುಕ್ಕಿ, ಬೇರೆ ಏನು ಬೇಡ, ಬರೀ ಚುಕ್ಕಿಗಳಲ್ಲೇ ತೋರಿಸ್ಕೊಡ್ತೀನಿ ನಾನು. ಇದು ತೋಳಿನ ಉದ್ದ, ತೋಳಿನ ಸುತ್ತಳತೆ ಪ್ಲಸ್ 2 ತೋಳಿನ ಕೆಳಭಾಗ. ತೋಳಿನ ಕೆಳಭಾಗ ನಮ್ಮ ತೋಳಿನ ಉದ್ದದ್ರಲ್ಲಿ ನಾವು 2.5 ಮೈನಸ್ ಮಾಡಿಕೊಂಡು ಕೆಳಗಡೆಯಿಂದ ಇಲ್ಲಿ ಒಂದು ಚುಕ್ಕಿನ ಇಟ್ಕೋಬೇಕು. ಇಷ್ಟೇ ಕಣ್ರೋ. ಅದಾದಮೇಲೆ ಇದು ಗಮನ ಇಟ್ಟು ಕೇಳಿಸ್ಕೊಳ್ಳಿ, 3 ಇಂಚಿಗೆ ಒಂದು ಚುಕ್ಕಿ ಇಟ್ಕೊಳ್ಳಿ. ಅರ್ಥ ಆಯ್ತಲ್ಲ? 3 ಇಂಚಿಗೆ ಒಂದು ಚುಕ್ಕಿ ಇಟ್ಕೋಬೇಕು. ಈಗ ನೀಟಾಗಿ ಶೇಪ್ ತೆಗಿಬೇಕು. 3 ಇಂಚಿವರೆಗೂ ಸ್ಟ್ರೈಟ್ ಬರಬೇಕು, ಆದರೆ ಒಂಚೂರು ಬೆಂಡ್ ಮಾಡಿ, ಟಚ್ ಆಗೋದು ಬೇಡ. ಹಿಂಗೆ ಬೆಂಡ್ ಮಾಡಿ ಈಗ ಸೇರಿಸ್ಬೇಕು. ಕಾಣಿಸ್ತಾ ಇದೆಯಲ್ಲ? ಹಿಂಗೆ ಬೆಂಡ್ ಮಾಡಿ ಇಲ್ಲಿಗೆ ಸೇರಿಸ್ಬೇಕು. ಇಲ್ಲಿ +2, ಇಲ್ಲಿ ಕಚ್ಚಾ ಬಿಟ್ಟಿರ್ತೀವಲ್ಲ ಅದೇ ರೀತಿ ಇಲ್ಲಿ 2 ಇಂಚಸ್ಗೆ ಮತ್ತೆ ಸ್ಟ್ರೈಟ್ ಹೋಗ್ಬೇಕು. ಇಲ್ಲಿ 2 ಇಂಚು, ಓಕೆನಾ? ಇಲ್ಲಿ 2 ಇಂಚಿಗೆ ಮುಂದೆ ಹೋಗ್ಬೇಕು. ಇಷ್ಟೇ ಕಣ್ರೋ. ಅದಾದಮೇಲೆ ತೋಳು ಇದನ್ನು ಮಾರ್ಕ್ ಹಾಕ್ಕೊಳ್ಳಿ. ಈ ಶೇಪ್ ಇದನ್ನು ಹಾಕಿದ್ರೆ ಹಾಕೋಬೋದು, ಬಿಟ್ಟರೆ ಬಿಡ್ಬೋದು. ಸ್ಟಿಚಿಂಗ್ ಮಾಡ್ಬೇಕಾದ್ರೆ ನಿಮ್ಗೆ ಕರೆಕ್ಟ್ ಮೆಜರ್ಮೆಂಟ್ ತೊಗೊಂಡು ಇದನ್ನು ಹಾಕ್ಕೊಳ್ಳಿ. 25 ಮಾರ್ಕ್ ಹಾಕೊಂಡ್ರೆ ನಿಮ್ಗೆ ಕನ್ಫ್ಯೂಷನ್ ಆಗುತ್ತೆ ಅಂದ್ಬಿಟ್ಟು ಇಷ್ಟೇ ಮಾರ್ಕಲ್ಲೇ ತೋರಿಸ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡ್ರೆ ಹಾಕ್ಕೋಬೋದು, ಬಿಟ್ಟರೆ ಬಿಡ್ಬೋದು, ಹಾಕ್ಕೊಳ್ಳೇಬೇಕು ಅಂತೇನಿಲ್ಲ. ಹಾಕೊಂಬಿಟ್ರೆ ಎಲ್ಲಿ ಇದನ್ನು ಕಟ್ ಮಾಡ್ತೀರೋ ಅಂದ್ಬಿಟ್ಟು ಇದನ್ನು ತೋರಿಸ್ತಾ ಇರೋದು ಹೊಸಬ್ರಿಗೆ. ಹಳುಬ್ರಿಗಾದರೆ ನಾನು ನೀಟಾಗೆಲ್ಲ ಇದೊಂದು ಲೈನ್ ಹಾಕೊಂಬಿಟ್ಟು ಹೇಳ್ತಾ ಇದ್ದೆ. ಹೊಸಬ್ರು ಈ ಥರ ಮಾಡ್ಕೊಳ್ಳಿ. ಇಷ್ಟೇ ಸ್ಲೀವ್ ಕಟಿಂಗು. ಎಷ್ಟು ಈಸಿ ಇದೆ ನೋಡಿ. ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ನಮ್ಮ ತೋಳಿನ ಉದ್ದ ರೆಡಿ 10 ಇಂಚಿದೆ, ಪ್ಲಸ್ 1 ಇಂಚ್ ಎಕ್ಸ್ಟ್ರಾ 11 ಇಂಚು ತೋಳಿನ ಉದ್ದನ ಕ್ಲೋಸ್ ಇರೋ ಕಡೆ ತೊಗೊಂಡಿದ್ದೀವಿ. ತೋಳಿನ ಸುತ್ತಳತೆ ಬಂದು 11 ಇದೆ, 5.5 ಅರ್ಧ ಮಾಡ್ಕೋಬೇಕು. 5.5 ಪ್ಲಸ್ 2 ಇಂಚಿಗೆ ನಾವು ತಗೊಂಡು ಇಲ್ಲೊಂದು ಚುಕ್ಕಿ, ಇಲ್ಲೊಂದು ಚುಕ್ಕಿ, ಈ ಚುಕ್ಕಿ ಇಟ್ಕೊಂಡಿಲ್ಲ ಅಂದ್ರೆ ಪರವಾಗಿಲ್ಲ, ಇದನ್ನ ಇಟ್ಕೋಬೇಕು, ಆಯಿತಾ? ಆಮೇಲೆ ತೋಳಿನ ಕೆಳಭಾಗ ನಾವು ಸ್ಟಿಚ್ ಮಾಡಿರ್ತೀವಲ್ಲಪ್ಪ, ಆ ಜಾಗದಲ್ಲಿ ನಿಮ್ಮ ತೋಳಿನ ಅಳತೆ ತಗೊಂಡಾರ ಮಾಡ್ಬೋದು. ನಾವು ಬಾಡಿ ಅಳತೆ ತಗೊಂಡಿರೋದ್ರಿಂದ ತೋಳಿನ ಉದ್ದದ್ರಲ್ಲಿ 2.5 ಕಮ್ಮಿ ಮಾಡಬೇಕು. 11ರಲ್ಲಿ 2.5 ಕಮ್ಮಿ ಮಾಡಿದ್ರೆ ಎಷ್ಟಾಗುತ್ತೆ? 8.5 ಆಗುತ್ತೆ. ಇಲ್ಲಿಂದ 8.5ಗೆ ಒಂದು ಚುಕ್ಕಿನ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ ಇಲ್ಲಿಂದ 3 ಇಂಚಿಗೆ ಒಂದು ಚುಕ್ಕಿ ಇಟ್ಕೊಂಡು ಈ ಥರ ಶೇಪ್ನ ತೆಗೆದಿದ್ದೀವಿ. ಓಕೆ, ಈ ಥರ ಶೇಪ್ ತೆಗೆದು ಇಲ್ಲಿಂದ ಇಲ್ಲಿಗೆ ರಂಗೋಲಿ ಥರ ಬಿಡಿಸ್ಕೊಂಡ್ಬಿಟ್ರೆ ನಿಮ್ಮ ಸ್ಲೀವ್ ಕಟಿಂಗ್ ಕಂಪ್ಲೀಟ್ ಆಯಿತು. ಅರ್ಥ ಆಯ್ತಾ? ಓಕೆ, ಈಗ ಫ್ರಂಟಲ್ಲಿ ಎಕ್ಸ್ಟ್ರಾ ಕಟಿಂಗ್ ಮಾಡಬೇಕು. ಇದನ್ನು ಕಟ್ ಮಾಡಿ ಮಾಡ್ತೀನಿ.
ನಾನು ಯಾವಾಗ್ಲೂ ಸ್ಲೀವ್ನ ಇಷ್ಟೇ ಕಟ್ ಮಾಡ್ಕೊಳ್ಳೋದು. ಸ್ಟಿಚ್ ಮಾಡಬೇಕಾದ್ರೆ ಫ್ರಂಟ್ನ ಕಟ್ ಮಾಡ್ಕೊತೀನಿ. ಕಾರಣ ಏನಕ್ಕಪ್ಪ ಅಂದರೆ, ಒಂದೇ ಸಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದು ಎಡಗಡೆ ಸ್ಲೀವಾ ಬಲಗಡೆ ಸ್ಲೀವಾ ಅಂತ ನೋಡ್ಕೊಂಡು ಕೂತ್ಕೋಬೇಕು. ಅಟ್ಯಾಚಿಂಗ್ ಮಾಡಿ ಉಲ್ಟಾ ಕಿನಾರಿ ಮಾಡ್ಬೇಕಾದ್ರೆ ಒಂದೇ ಕಡೆ ಬಂತು ಅಂತಂದರೆ ಅದು ಮತ್ತೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಅಷ್ಟು ನನ್ನ ಸ್ಟೂಡೆಂಟ್ಸ್ಗಳಿಗೂ ಅದೇ ರೀತಿಯೇ ನಾನು ಹೇಳ್ಕೊಡೋದು. ಓಕೆ, ಇದು ಈ ಥರ ಇದು ಎಲ್ ಸ್ಕೇಲಿಂಗ್ ಉಲ್ಟಾಡುತ್ತೆ ಅಂತ ಇಟ್ಟಿರೋದು. ಈ ಸೈಡು ಫ್ರಂಟ್ ಸೈಡು ಅಂತ ಇಟ್ಕೊಳ್ಳೋಣ. ಇಲ್ಲ, ಇಲ್ಲೇ ತೋರಿಸ್ಬಿಡ್ತೀನಿ ರೀ. ಕಾಣಿಸ್ತಿದೆಯಲ್ಲ? ಮಡ್ಸ್ಕೊಳತ್ತಾ? ಇಲ್ಲಿಗೊಂದು ಏನಾದರೂ ಒಂದು ಇಟ್ಕೊಳ್ಳೋಣ. ಓಕೆ, ಇದು ಇಲ್ಲಿ ಒಂದು ನ್ಯಾಚ್ ಹೊಡ್ಕೋಬೇಕು. ಇದು ಸೆಂಟ್ರ್ ಪಾಯಿಂಟ್. ಈ ಭಾಗ ಫ್ರಂಟಲ್ಲಿ ಮುಂಭಾಗ ಬರುತ್ತೆ, ಇದು ಬ್ಯಾಕ್ ಸೈಡ್ ಹಿಂಭಾಗ ಬರುತ್ತೆ. ಫ್ರಂಟಲ್ಲಿ ನಾವು ಎಕ್ಸ್ಟ್ರಾ ಕಟಿಂಗ್ ತೆಗಿಬೇಕು. ಎಷ್ಟು ಹೆಂಗೆ ತೆಗಿಬೇಕಪ್ಪ ಎಕ್ಸ್ಟ್ರಾ ಕಟಿಂಗು ಅಂತಂದರೆ, ಇಲ್ಲಿರುತ್ತಲ್ರಪ್ಪ, ಇಲ್ಲಿ ನ್ಯಾಚ್ ಹೊಡ್ಕೊಂಡಿರ್ತೀವಲ್ಲ, ಇಲ್ಲಿಂದ 1 ಇಂಚ್ ತೊಗೊಳ್ಳಿ. 1 ಇಂಚ್ ತೊಗೊಂಡು ಲಾಸ್ಟಲ್ಲಿ 2 ಇಂಚಿಗೆ ಒಂದು ಚುಕ್ಕಿ ಇಟ್ಕೊಂಡಿರ್ತೀವಲ್ಲ, ಅದನ್ನೊಂಚೂರು ದೊಡ್ಡದಾಗಿ ಹಾಕ್ಕೊಳ್ಳಿ. ಇಲ್ಲಿ 1 ಇಂಚ್ ತೊಗೊಳ್ಳಿ. 1 ಇಂಚ್ ತೊಗೊಂಡ್ಬಿಟ್ಟು ಈಸಿಯಾಗಿ ಅರ್ಧ ಇಂಚಿಗೊಂದು ಮಾರ್ಕು, ಅರ್ಧ ಇಂಚಿಗೊಂದು ಮಾರ್ಕು, ಇಲ್ಲೊಂದು ಮಾರ್ಕು, ಇಲ್ಲಿಗೆ ಅರ್ಧ ಅರ್ಧ ಇಂಚಿಗೆ ಒಂದೊಂದು ಮಾರ್ಕ್ ಹಾಕ್ಕೊಂಡು ಹೋಗಿ. ಇದೆಲ್ಲ ತಗೊಂಡೋಗಿ ರಂಗೋಲಿ ಥರ ಬಿಡಿಸ್ಕೊಂಡ್ಬಿಟ್ರೆ ಮುಗ್ದೇ ಹೋಯ್ತು ನಿಮ್ಮ ಸ್ಲೀವ್ ಫ್ರಂಟ್ ಕಟಿಂಗ್. ಇಷ್ಟೇ. ಅದಕ್ಕೆ ಸ್ಕೇಲು ಬೇಡ, ಮ್ಯಾಮ್ ನಮಗೆ ಗೊತ್ತಾಗ್ತಿಲ್ಲ ಅನ್ನೋದು ಬೇಡ. ಈ ಮಾರ್ಕ್ ಹಾಕ್ಕೊಂಡು ಮಾಡಿಬಿಟ್ರೆ ಪರ್ಫೆಕ್ಟಾಗಿ ಬಂದೋಗುತ್ತೆ. ನೋಡಿ ಎಷ್ಟು ಈಸಿ ಅಲ್ಲ ಸ್ಲೀವ್ ಕಟಿಂಗು. ನೀವು ಕಷ್ಟ ಮಾಡ್ಕೊಳ್ಳೋದು. ಇದನ್ನು ಫ್ರಂಟ್ನ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಇದೆಲ್ಲ ಬಂದಿದೆ, ಸ್ಕೇಲೆಲ್ಲ ಬಂದಿದೆ. ನೀವೇ ಎಲ್ಲ ಕಲ್ತ್ಕೊಂಡು ಯಾವ ಸ್ಕೇಲು ಬೇಡ, ಎಲ್ಲಿ ಕೂತ್ಕೊಂಡ್ರು ಹೊಲ್ದಾಗ ಕೂತ್ಕೊಂಡ್ರು ಇಷ್ಟು ಕಟ್ ಮಾಡಿ ಬಿಸಾಕಿ. ಇಷ್ಟಿತ್ತು ಇಡೀ ಸ್ಲೀವ್ನೇ ಹಾಳು ಮಾಡುತ್ತಿದ್ದು. <laughs> ಇಷ್ಟು ಕಟ್ ಮಾಡಿದ್ರೆ ಫ್ರಂಟಿಗೆ ಅಟ್ಯಾಚ್ ಮಾಡಿದ್ರೆ ಇಡೀ ಸ್ಲೀವ್ ಕಟಿಂಗ್ ಕಂಪ್ಲೀಟ್ ಆಯಿತು. ಓಕೆನಾ? ಅರ್ಥ ಆಯ್ತಾ? ಓಕೆ, ನೋಡಿದ್ರಲ್ವಾ ಸ್ಲೀವ್ ಎಷ್ಟು ಈಸಿಯಾಗಿ ಕಟ್ ಮಾಡ್ಬೋದು ಅಂತ. ಅದೇ ಥರ ನೀವು ಕೂಡ ಕಟ್ ಮಾಡಿಕೊಂಡು ಇಡೀ ಬ್ಲೌಸ್ನ ಸ್ಟಿಚಿಂಗ್ ವಿಡಿಯೋ ತುಂಬ ಸಲ ಹಾಕಿದ್ದೀನಿ, ನೀಟಾಗಿ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು thread piping video, normal video, boat neck, prince cut, IV neck, collar neck ಎಲ್ಲ ಪ್ಯಾಚ್ ವರ್ಕ್ ಡಿಸೈನ್ಸು ಒಂದಷ್ಟು 400ಗಿನ 500 ಮೇಲೆ ವೀಡಿಯೋಸ್ ಇದೆ. ಎಲ್ಲ ನೋಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿ. ಹಿಂಗೆ ಫ್ರೀ ಇರೋ ಟೈಮಲ್ಲಿ ಒಂದಷ್ಟು ವೀಡಿಯೋಸ್ ಮಾಡಿ ನಿಮಗೆ ಹಾಕ್ತೀನಿ. ಅದಾದಮೇಲೆ ಇವಾಗ 3 ದಿನದ್ದು ನಾನು ಕಮೆಂಟ್ಸ್ಗಳನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ನೋಡಿಬಿಟ್ಟು ವೀಡಿಯೋಸ್ ಹೇಳ್ತಿರ್ತೀನಿ. ಏನೇ ಡೌಟ್ ಇದ್ರೂ ಕಮೆಂಟ್ಸ್ ಹಾಕಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಏನು ಮಾಡಬೇಕು? ಪಟ್ ಅಂತಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.